ರಾಜ್ಯಾದ್ಯಂತ ಧರ್ಮಸ್ಥಳದ ವಿವಾದನೆ ಸದ್ದು ಮಾಡ್ತಾ ಇದೆ. ದಿನಕ್ಕೊಂದು ಪಿತೂರಿಯ ಸುದ್ದಿಗಳು, ದಿನಕ್ಕೊಂದು ಷಡ್ಯಂತ್ರದ ಸುದ್ದಿಗಳು ಹೊರ ಬರ್ತಾನೆ ಇದೆ. ಅದರಲ್ಲಿ ಪ್ರಮುಖವಾಗಿ ಕೇಳಿಬರ್ತಾ ಇರೋ, ಇತ್ತೀಚಿನ ದಿನಗಳಲ್ಲಿ ಕೇಳಿಬರ್ತಾ ಇರೋ ಹೆಸರು ಮೈಸೂರಿನ ಒಡನಾಡಿ ಸಂಸ್ಥೆ ಮತ್ತು ಸಂಸ್ಥೆಯ ಮುಖ್ಯಸ್ಥರಾದ ಸ್ಟ್ಯಾನ್ಲಿ ಅವರ ಹೆಸರು. ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಸ್ವತಃ ಸ್ಟ್ಯಾನ್ಲಿ ಅವರೇ ಇದ್ದಾರೆ. ಬನ್ನಿ ಅವರನ್ನೇ ಕೇಳೋಣ. ಏನಿದೆ, ಏನು ಷಡ್ಯಂತ್ರ ಮಾಡಿದ್ರಿ, ಏನು ಪಿತೂರಿ ಮಾಡಿದ್ದೀರಾ, ನೇರವಾಗಿ ಹೇಳಿಬಿಡಿ.
ಈ ಷಡ್ಯಂತ್ರ, ಪಿತೂರಿ ಇವೆಲ್ಲವೂ ಕೂಡ ನಮ್ಮ ಡಿಕ್ಷನರಿಯಲ್ಲೇ ಇಲ್ದಿರುವಂಥ ಮಾತುಗಳು. ನಾವು ಪಕ್ಕಾ ಸೇವಾ ಕ್ಷೇತ್ರದಲ್ಲಿರುವಂಥವ್ರು. ಹೇಳ್ತೇನೆ, ಪ್ರೊಫೆಷ್ನಲ್ ಸೋಷಿಯಲ್ ವರ್ಕ್ ಅಂದರೆ ಏನು ಅಂತ ಹೇಳುವಂಥದ್ದನ್ನು ನಾವು ಕಾರ್ಯಗತ ಮಾಡಿ ತೋರಿಸ್ತಾ ಇರುವಂಥವ್ರು. ಹಾಗಾಗಿ ಇಲ್ಲಿ ಷಡ್ಯಂತ್ರ ಅಂತ ಹೇಳೋದು ನಮಗೆ ಹೊಸ ವಿಚಾರ ಅಲ್ಲ. ನಮ್ಗೆ ಯಾವಾಗ ಈ ಪದಗಳು ಯಾವಾಗ ಬರ್ತವೆ ಅಂತಂದರೆ, ಯಾರು ತುಂಬ ಬಲಾಢ್ಯರು ಅಂತ ಹೇಳೋವಂಥವ್ರು ಇರ್ತಾರೆ, ಅಂಥವ್ರನ್ನ ನಾವು ಏನಾದರೂ ಕಾನೂನಿನ ಚೌಕಟ್ಟಿಗೆ ತರಬೇಕು ಅನ್ನುವಂಥದ್ದು ಏನಾದ್ರು ಇದ್ದಾಗ, ಅಥವಾ ಅವರೇನಾದರೂ ಅಲ್ಲೇನಾದ್ರು ಅವರ ನೆರಳು ಕಾಣ್ತಾ ಇದ್ದರೆ ಆ ಒಂದು ಸ್ಥಳದಲ್ಲಿ, ಆವಾಗ ಇಡೀ ಒಂದು ವ್ಯವಸ್ಥೆ ಅವರ ಪರವಾಗಿ ಕೆಲಸ ಮಾಡೋದನ್ನ ನಾನು ಫೀಲ್ ಮಾಡಿದ್ದೀನಿ. ಮತ್ತು ಇಲ್ಲಿ ಷಡ್ಯಂತ್ರ ಮಾಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮ ಹೆಸರನ್ನು ನಾವೆಲ್ಲರೂ ಉಪಯೋಗಿಸಿರ್ಬೋದು. ಯಾಕೆ ಅಂತಂದರೆ ಧರ್ಮಸ್ಥಳ ಅಂತ ಹೇಳೋ ಗ್ರಾಮಕ್ಕೆ ನಾನು ಪಿರಿಯಾಪಟ್ಟಣ ಅಂತ ಹೇಳಕ್ಕೆ ಬರೋದಿಲ್ಲ, ಮಳವಳ್ಳಿ ಅಂತ ಹೇಳಕ್ಕೆ ಬರೋದಿಲ್ಲ, ಧರ್ಮಸ್ಥಳ ಅಂತಲೇ ಹೇಳಬೇಕು. ಅಲ್ಲಿ ನಡೆದಿರ್ಬೋದಾದಂತಹ ಈ ಅತ್ಯಾಚಾರ, ಅಪಹರಣ, ಹತ್ಯೆ ಇವಕ್ಕೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಹೇಳೋದು ಜನ ಕೂಗಾಗ್ದಾಗ ಒಬ್ಬ ಒಂದು ಕಮಿಟೆಡ್ ಆರ್ಗನೈಸೇಷನ್ ಆಗಿ ಮಹಿಳೆಯರಿಗೆ, ಮಕ್ಕಳಿಗೋಸ್ಕರ 36 ವರ್ಷ ಅಹರ್ನಿಶಿ ದುಡಿತಿರುವಂಥದ್ದು ನನ್ನ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಏನು, ನೀನು ಏನಕ್ಕೆ ಇದೆಯಪ್ಪ ಅಂತ ಕೇಳಿದ್ರೆ ನಾನು ಏನು ಹೇಳಲಿ? ಹಾಗೂ ನಾವು ನಿಮ್ಮ ಜೊತೇಲಿ ಇದ್ದೀವಿ, ಆ ಮಗುಗೆ ನ್ಯಾಯ ಸಿಗಬೇಕಾಗಿದ್ದು ಧರ್ಮ, ಆ ಧರ್ಮದಲ್ಲಿ ಕಾರ್ಯದಲ್ಲಿ ನಾವಿರಬೇಕು ಅನ್ನುವಂಥದ್ದಷ್ಟೇ ನಡೀತಾ ಇದೆ. ಈ ಷಡ್ಯಂತ್ರ ಅನ್ನುವಂಥದ್ದು ಯಾಕಿಲ್ಲಿ ಬಂತು ಅಂತ ಹೇಳೋದ್ರ ಬಗ್ಗೆಯೂ ನನಗೂ ಗೊತ್ತು.
ಯಾಕೆ ಬಂತು
ಸಂತೋಷ್ ರಾವ್ ಅಪರಾಧಿ ಅಂತ ಏನಾದರೂ ಘೋಷಣೆ ಆಗಿದ್ದರೆ ಈ ಷಡ್ಯಂತ್ರ ಅಂತ ಹೇಳೋದು ಪದ ಬರ್ತಿರ್ಲಿಲ್ಲ.
ಅಂದರೆ, ಈಗ ಸೌಜನ್ಯ ಕೊಲೆ ಕೇಸಲ್ಲಿ ಸೌಜನ್ಯ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ,
ಆ ಸೌಜನ್ಯ ಹೋರಾಟದಲ್ಲಿ ಒಡನಾಡಿ ಪಾತ್ರ ಏನು, ನಿಮ್ಮ ಪಾತ್ರ ಏನು? ನೀವೇನಾದರೂ ಅದ್ರ ಜೊತೆ ಕ್ಲೋಸ್ ಆಗಿ ಗುರುತಿಸ್ಕೊಂಡಿದ್ದೀರಾ?
ಎಷ್ಟು ಇದೊಂದು ಅಳಿಲು ಸೇವೆ ಅಂತಲೇ ನಾನು ಗುರುತಿಸ್ಕೊಂಡಿರೋದು. ಎಲ್ಲರೂ ಮಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಿದ್ದಾರೆ. ನೀವು ಎಲ್ಲಿ ಮಾತಾಡ್ತಿಲ್ಲ? ಇವತ್ತು ಧರ್ಮಸ್ಥಳದಲ್ಲಿ ಮಾತಾಡ್ತಿದ್ದಾರೆ, ಕಾಣಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಇದು ಒಂದು ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ, ನ್ಯಾಯಿಕವಾಗಿ ಯೋಚನೆ ಮಾಡ್ತಾ ಇದೆ, ಕಾನೂನುಬದ್ಧವಾಗಿ ನಮ್ಮ ಹಕ್ಕೊತ್ತಾಯಗಳನ್ನು ಇಡ್ತಾ ಬರ್ತಾ ಇದ್ದೀವಿ. ನಮ್ಮನ್ನು ಇಲ್ಲಿ ಸ್ವಲ್ಪ ಹ್ಯಾಂಡ್ಲ್ ಮಾಡಬೇಕು ಅಂತ ಆರೋಪಿಗಳಿಗೆ ಅನಿಸ್ಬಿಟ್ಟಿದೆ. ಯಾಕೆ ಅಂತಂದರೆ ಯಾರೋ ಪಾಪ ಮಾತು ಬರ್ದಿರೋರು, ಕಾನೂನು ಗೊತ್ತಿಲ್ಲದವ್ರು ಏನೋ ಆಕ್ರೋಶದಲ್ಲಿ ಏನೋ ಹೇಳ್ತಾ ಇರ್ತಾರೆ, ನಡೀತಾ ಇರುತ್ತೆ. ಬಟ್ ನಾವು ಸಿಸ್ಟಮ್ಯಾಟಿಕ್ಕಾಗಿ ಕೇಳ್ತಾ ಇದ್ದೀವಿ.
ಈಗ ಧರ್ಮಸ್ಥಳದಲ್ಲಿ ಪ್ರಮುಖವಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಿರೋದು ಅಥವಾ ಏನೋ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿರೋದು ಮಹೇಶ್ ತಿಮರೋಡಿ, ಮಟ್ಟಣ್ಣನವರ್ ಅವ್ರದ್ದೊಂದು ಗ್ಯಾಂಗ್ ಇದೆ ಅಂತ.
ಓಕೆ,
ಆ ಮಹೇಶ್ ತಿಮರೋಡಿ ಮಟ್ಟಣ್ಣನವರ ಗ್ಯಾಂಗಲ್ಲಿ ನೀವಿದ್ದೀರಾ?
ನೋಡಿ ಮೇಡಮ್, ಅವರು ಅಲ್ಲಿಯ ಸ್ಥಳೀಯರು. ಸ್ಥಳೀಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಅದನ್ನು ಕೇಳ್ತಾ ಇದ್ದಾರೆ. ಅವರ ಸಿದ್ಧಾಂತಗಳು ಏನೇ ಇರಲಿ, ಅವರು ಬೆಳೆದು ಬಂದ ರೀತಿ ಏನೇ ಇರಲಿ, ಅವದೇ ಬೇರೆ ಇದೆ, ನಾನು ಬಂದ ರೀತಿಯೇ ಬೇರೆ ಇದೆ, ನನ್ನ ಸೈದ್ಧಾಂತಿಕ ನಿಲುವುಗಳು ಬೇರೆ ಇದೆ. ಆದರೆ ಮನುಷ್ಯರೆಲ್ಲವೂ ಕೂಡ ಒಂದು ಹೇಳ್ತೀನಿ, ನಾನು ಹೇಳ್ತೀನಿ,
ಆಯಿತು, ಅದೇ ಸರಿ. ಆದರೆ ನೀವು ಆ ಗುಂಪಲ್ಲಿದ್ದೀರಾ,
ನೀವು ಹೇಳ್ತೀನಿ, ನೀವು ಕೇಳುವ ಪದಗಳಿದೆಯಲ್ಲ, ಅದಕ್ಕೆ ಹೆಚ್ಚು ಹೌದೋ ಅಲ್ಲೋ ಅಂತ ಹೇಳುವಂಥದ್ದಲ್ಲ. ಒಂದು ಹೀನಾತಿ ಹೀನವಾದ ಅತ್ಯಾಚಾರ ಹತ್ಯೆಯಾಗಿದೆ, ನ್ಯಾಯ ಸಿಗಲಿಲ್ಲ, ನೀನೇನು ಕೆಲಸ ಮಾಡಬೇಕಾಗಿದೆ, ಆ ಕೆಲಸವನ್ನು ಮಾಡು. ಆ ಕಾರಣಕ್ಕೋಸ್ಕರ ನಾವು ಅಲ್ಲಿ ಹೋಗಿದ್ದಿದೆ, ಆ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ದೆ. ಷಡ್ಯಂತ್ರಕ್ಕಲ್ಲ, ಯಾರ್ದೋ ಮನೆ ಹಾಳು ಮಾಡೋಕ್ಕಲ್ಲ, ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲಿಕ್ಕಂತೂ ಅಲ್ವೇ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಕ್ಷೇತ್ರದ ಬಗ್ಗೆ ನನಗೆ ಅದಮ್ಯವಾದಂತಹ ಒಂದು ಗೌರವ ಇಟ್ಕೊಂಡಿದ್ದಂಥ, ನಾನು ಅದೇ ಸುತ್ತಮುತ್ತಲಿನ ಸ್ಥಳದಿಂದನೇ ಬಂದಂಥದ್ದಂಥವ್ರು. ನಾನು ಎಷ್ಟೋ ಬಾರಿ ಅಲ್ಲಿ ಹೋಗಿದ್ದೀನಿ ಕೂಡ, ಅದನ್ನು ಮುಂದೆ ಹಿಂದೆಯೂ ಹೇಳಿದ್ದೀನಿ, ಅರ್ಥ ಆಗ್ತದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಊಟ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ನಡೆದಿದ್ದು ಕ್ರೌರ್ಯದ ವಿರುದ್ಧ ಮಾತಾಡಬಾರ್ದು ಅಂತ ಇಲ್ಲ. ಇನ್ನೊಂದು, ನಾವು ಯಾವತ್ತೂ ಕೂಡ ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ದಿಲ್ಲ. ಧರ್ಮಸ್ಥಳ ಅನ್ಫಾರ್ಚುನೇಟ್ಲಿ ಒಂದು ಗ್ರಾಮದ ಹೆಸರಾಗಿರೋದ್ರಿಂದ ಅಲ್ಲಿ ನಡೆದಿರುವಂಥ ಸೌಜನ್ಯಳ ಪ್ರಕರಣ ಅದು ಎಲ್ಲೆಲ್ಲೋ ಲೀಡ್ ಆಗ್ತಾ, ಅದ ನಂತರದಲ್ಲಿ ಪದ್ಮಾಲತನೋ ವೇದವಲ್ಲಿನೋ ಯಮುನಾ ಅದು ಇದು ಅಂತ ಬರ್ತಾ ಇರೋದ್ರಿಂದ ಅದು ಒಂದಕ್ಕೊಂದು ಒಂದಕ್ಕೊಂದು ಹೆಣ್ಕೊಂಡು ಹೋಗ್ತಿದೆ. ಅದು ಬೇರೆ ವಿಚಾರ, ಅದು ನನ್ನದಲ್ದಿರುವಂಥ.
ಅದು ಒಂದಕ್ಕೊಂದಕ್ಕೆ ಹೆಣ್ಕೊಂಡು ಹೋಗ್ತಾ ಇರೋದ್ರ ಜೊತೆಗೆ ಎಲ್ಲರ ಟಾರ್ಗೆಟ್ ಒಂದೇ, ವೀರೇಂದ್ರ ಹೆಗ್ಗಡೆ ಕುಟುಂಬ.
ಯಾರು ಹೇಳ್ದವರು? ನಾನು ಹೇಳದ್ನ?
ಅದೇ ಯಾರು ತಿಮರೋಡಿ ಮಟ್ಟಣ್ಣನವರ ಗುಂಪಿನಲ್ಲೂ ಇದ್ದಿದ್ರಿಂದ ಆ ಹೋರಾಟ
ತಿಮರೋಡಿ ಗುಂಪು, ಮಟ್ಟಣ್ಣ ಗುಂಪು, ಅವ್ರೇನು ನಾವು ಇದು ಹೋರಾಟ ಒಂದು ಹೇಳ ಕ್ಲಾರಿಟಿ ಕೊಡ್ತೀನಿ ನೋಡಿ ಮೇಡಮ್.
ಅಲ್ಲ, ಹೋರಾಟ ಪ್ರಮುಖವಾಗಿ ಹೋರಾಟ ಮಾಡ್ತಾ ಇರೋರು ಆರೇ ಕಳೆದ 13 ವರ್ಷದಿಂದ.
ಬೆಂಗಳೂರಿನಲ್ಲೂ ಎಲ್ಲ ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾವೆ, ಅಷ್ಟು ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾರೆ. ಅಥವಾ ನಮ್ಮ ಸರ್ಕಾರದ ಆಯೋಗ ಇದೆ, ಮಹಿಳಾ ಆಯೋಗ ಇದೆ.
ಹೌದು,
ಮಹಿಳಾ ಆಯೋಗ ಒಂದು ಶಿಫಾರಸು ಮಾಡಿಬಿಟ್ಟಿದೆ.
ಮಾಡಿದೆ, ಹೌದು.
ಮಹಿಳಾ ಆಯೋಗ ತಿಮರೋಡಿ ಗ್ಯಾಂಗಲ್ಲಿದೆ ಅಂತೀರಾ?
ಇಲ್ಲ ಇಲ್ಲ, ಆದರೆ ಕಳೆದ 13 ವರ್ಷಗಳಿಂದ ಹೋರಾಟ ನಡ್ಸ್ಕೊಂಡ್ ಬರ್ತಾ ಇರೋದೇ ತಿಮರೋಡಿ ಮಟ್ಟಣ್ಣನವರು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ಧರ್ಮಸ್ಥಳಕ್ಕೆ ಗೊತ್ತು.
ಮತ್ತೆ ನಮಗೆ ಗೊತ್ತಿಲ್ಲ, ಅಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಈ ಪ್ರಕಾರ ಖಂಡಿತವಾಗ್ಲೂ ಇಲ್ಲ.
ಅಂದರೆ ನಿಮಗೆ ಗೊತ್ತಿಲ್ಲ ಅದು, ಅವ್ರು ಹೋರಾಟ ಮಾಡ್ತಿರೋದು ನಿಮಗೆ ಗೊತ್ತಿಲ್ಲ.
ಅಲ್ಲಲ್ಲ,
ತಿಮರೋಡಿ ಮಟ್ಟಣ್ಣನವರು ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ.
ಈಗ ಹೋರಾಟ ಮಾಡ್ತಾ ಇರೋದು ನಾನು ಹೇಳೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅವರು ಹೋರಾಟ ಮಾಡ್ತಾ ಇರೋದು 2023 ಯಾವಾಗ ಮಾನ್ಯ CBI ವಿಶೇಷ ನ್ಯಾಯಾಲಯದ ತೀರ್ಪು ಬಂತೋ ಆವಾಗ ನಾನು ಗುರುತಿಸಿರುವಂಥದ್ದು.
ಆವಾಗಿಂದ ಓಹೋ.
ನಾನು ಗುರುತಿಸಿರುವಂಥದ್ದು ಅಲ್ಲಿಯವರೆಗೂ ಕೂಡ ನಾನು ಸೊಲ್ಲೆತ್ತಿರಲಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ನನಗೆ ಗೊತ್ತು, ಕಾನೂನು ಗೊತ್ತು ನನಗೆ.
ಹ್ಞೂ ಅಂದರೆ 2023ನಲ್ಲಿ ನೀವು ಫಸ್ಟು ಸೌಜನ್ಯ
ನಮ್ಮ ಸುತ್ತಮುತ್ತ 23ಯಲ್ಲಿ ಏನದು ಅಂತ ಕೇಳೋಕ್ಕೆ, ಅಂದರೆ ಯಾಕೆ ಏನು ಎತ್ತ ಕೇಳೋಕ್ಕಾದ್ರೂ ಈಗ ನೀವು ಹೆಂಗೆ ಬಂದಿದ್ದೀರಿ ಅದೇ ಥರ ನಾವು ಹೋಗಿದ್ದಿದೆ.
ಹ್ಞೂ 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 ಸೌಜನ್ಯ ಕುಟುಂಬ ಭೇಟಿ ಆಗ್ತೀರಾ ನೀವು 2023ನಲ್ಲಿ.
ಹೌದು, ಹೌದು,
ಅಲ್ಲಿಂದ ನಿಮ್ಮ ಹೋರಾಟ ಶುರು ಆಗುತ್ತಾ?
ಹೌದು, ಹೌದು.
ಯಾವ ಥರ ಹೋರಾಟನ ನೀವು ರೂಪಿಸ್ತೀರಾ?
ಸಂವಿಧಾನಾತ್ಮಕವಾದಂತಹ ಹೋರಾಟ ನಮ್ದು ಯಾವುದು ಗುಟ್ಟಾಗಿ ನಡೆಯುವಂಥದ್ದು ಏನಿಲ್ಲ.
ಹ್ಞೂ
ಇಲ್ಲಿ ಮೊದಲನೇದಾಗಿ ಮಾಡಿರುವಂಥದ್ದು ಈ ಪ್ರಕರಣ ಮುನ್ನೆಲೆಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿ 13 ವರ್ಷ ಕೆಲಸ ಮಾಡಿದ್ದಾರೆ ಅಂತಂದರೆ ಅದೇ ಗ್ರಾಮ ಸುತ್ತಮುತ್ತನೇ ನಡೀತಾ ಇದ್ದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು 10 ಜನ ತಿಳುವಳಿಕೆ ಇರುವಂಥವ್ರ ಗಮನಕ್ಕೆ ಬರಬೇಕು ಅನ್ನೋ ಕಾರಣಕ್ಕೆ, ಮತ್ತು ಜನರಿಗೆ ಈ ತೀರ್ಪು ಸರಿಯಾಗಿ ಅರ್ಥ ಆಗಬೇಕು ಅಂತ ಹೇಳೋ ಕಾರಣಕ್ಕೆ ವಿಶೇಷ ನ್ಯಾಯಾಲಯದ ತೀರ್ಪಿನ ವಿಶ್ಲೇಷಣಾ ಕಾರ್ಯಕ್ರಮವನ್ನು ನಾವಿಲ್ಲಿ ಇಟ್ಕೊಂಡಿದ್ವಿ.
ಹ್ಞೂ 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 ಎಲ್ಲಿ? ಇಲ್ಲಿ ನಿಮ್ಮ ಒಡನಾಡಿನಲ್ಲಿ ಯಾರ ಜೊತೆ ಅಂದರೆ ಯಾವ ಟೀಮ್?
ಒಡನಾಡಿಯಲ್ಲೇ
ನೀವೇ ಎಲ್ಲರೂ? ಯಾರ್ಯಾರು?
ಎಲ್ಲರೂ ಮಾಧ್ಯಮದವರು ಇದ್ದರು,
ಹ್ಞೂ
ನಮ್ಮ ಪ್ರೊಫೆಷ್ನಲ್ ಆಗಿ ಇರುವಂಥ ಲಾಯರ್ಸ್ಗಳು ಬಂದಿದ್ದಾರೆ, ಪ್ರೊಫೆಸರ್ಸ್ ಬಂದಿದ್ದಾರೆ, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಬಂದಿದ್ದಾರೆ, ಮಹಿಳಾ
ಹ್ಞೂ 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 ಆಯೋಗ
ಸಂಘಟನೆಯವರುಗಳು ಬಂದಿದ್ದಾರೆ.
ಹ್ಞೂ
ಅದೇ ಥರ ಬಿಡಿ ವ್ಯಕ್ತಿಗಳು ಕೂಡ ಕೆಲವರು ಅವರವರಾಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಒಂದು ಪತ್ರಿಕಾ ಪ್ರಕಟಣೆಯೇ ಕೊಟ್ಟಿದ್ದೀವಿ.
ಕೋರ್ಟ್ ತೀರ್ಪಿನ ಆದೇಶನೆಲ್ಲ ನೀವು ವಿಶ್ಲೇಷಣೆ ಮಾಡಾದ್ಮೇಲೆ ಸೌಜನ್ಯನಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಹೋರಾಟನ ರೂಪುರೇಷೆ, ಅದು ಯಾವ ರೀತಿ, ಯಾರ ಸಹಾಯ?
ಹೌದು ಹೌದು.
ಅಂದರೆ ಧರ್ಮಸ್ಥಳದಿಂದನೇ ಶುರು ಮಾಡ್ತೀರಾ ಅಥವಾ ಧರ್ಮಸ್ಥಳ ನೀವು ಹೇಳಿದ್ರಿ ಅಲ್ಲಿಯ ಜನಗಳು ಎಲ್ಲರನ್ನೂ ಸೇರಿಸ್ಕೊಂಡು ಇದು ಮಾಡಿದ್ರಿ, ಯಾರ್ಯಾರನ್ನೆಲ್ಲ ನೀವು ಒಟ್ಟಾಗಿ ತಗೊಂಡು, ಅಂದರೆ ನೀವು ಒಬ್ಬರೇ ಶುರು ಮಾಡಿದ್ರ?
ಇಲ್ಲಿ ಯಾರನ್ನೂ ಸೇರಿಸೋ ಪ್ರಶ್ನೆಯೇ ಇಲ್ಲ. ಈಗ ನಮ್ಮ ಕೆಲಸವನ್ನು ನಾವೇ ಮಾಡ್ತಾ ಇದ್ರದು ಇದುವರೆಗೂ ಕೂಡ.
ಹ್ಞೂ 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 ಅಲ್ಲ, ಈ ನಾನು ಹೇಳ್ತಿರೋ ಧರ್ಮಸ್ಥಳ ಕೇಸಲ್ಲಿ.
ಒಡನಾಡಿ ಕೆಲಸವನ್ನು ಒಡನಾಡಿ ಮಾಡ್ತೀವಿ. ಒಡನಾಡಿ ಅಂತಂದರೆ ನಾನು ಹೇಳ್ತೀನಿ, ಧರ್ಮಸ್ಥಳದ ಕೇಸ್ನಲ್ಲಿ ಒಡನಾಡಿ ಇಲ್ಲಿಯ ಪ್ರೋಗ್ರೆಸಿವ್ ಆಗಿ ಯಾರು ಯೋಚನೆ ಮಾಡ್ತಾರೆ, ಸ್ವಲ್ಪ ತಿಳುವಳಿಕೆ ಇರುವಂಥ ಜನ ಯಾರಿದ್ದಾರೆ, ಸಂಘಟನೆಗಳು, ರಾಜ್ಯ ರೈತ ಸಂಘ, DSS ಇಂಥವ್ರನ್ನೆಲ್ಲರನ್ನೂ ಕೂಡ ಸೇರಿಸಿ, ಮತ್ತು ಇಲ್ಲಿ PUCL ಇದೆ, People's Union for Civil Liberty ಅಂತ ಇದೆ, ಅಥವಾ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಇದೆ, ಭಾಳಷ್ಟು ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಒಡನಾಡಿ ಅಂತಂದ ತಕ್ಷಣ ಸ್ಟ್ಯಾನ್ಲಿ
ಅದೇ ಅವ್ರನ್ನೆಲ್ಲ ಸೇರಿಸಿ ಏನು ಮಾಡಿದ್ರಿ ಸರ್ ನೀವು? ಎಲ್ಲೂ ಕಾಣಿಸ್ಕೊಳ್ಳೇ ಇಲ್ವಲ್ಲ ಸರ್ ನಿಮ್ಮ ಹೋರಾಟ ಸೌಜನ್ಯನ ಪರ?
ಎಲ್ಲ ನೀವು ರಿಸರ್ಚ್ ಮಾಡಬೇಕಲ್ವಾ?
ಹಾಂ,
ಯಾಕೆ ರಿಸರ್ಚ್ ಮಾಡಿಲ್ವ ನೀವು?
ಅಂದರೆ ನೀವು ಸಾರ್ವಜನಿಕವಾಗಿ ಒಂದು ಹೋರಾಟಕ್ಕೆ ಇಳಿಲಿಲ್ಲ ಅಂತೀರಾ ಸೌಜನ್ಯ ಪರವಾಗಿ?
ಸಾರ್ವಜನಿಕವಾಗಿ ಇಲ್ಲಿ ವಿಶ್ಲೇಷಣಾ ಕಾರ್ಯಕ್ರಮ ನಡೆದಿದೆ.
ಅದೇ ಬರೀ ಅಂದರೆ ಆ ವಿಶ್ಲೇಷಣೆ ಅಷ್ಟರಲ್ಲೇ ನಿಮ್ಗೆ ಸೀಮಿತ ಆಯಿತಾ?
ಅದಾದ ಮೇಲೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೌಜನ್ಯಳ ಪರ ನ್ಯಾಯಕ್ಕೋಸ್ಕರ ಒಂದು ಮೆರವಣಿಗೆ ಮಾಡಿದ್ದಾರೆ ಮೈಸೂರಿನಲ್ಲಿ.
ಹ್ಞೂ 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 ಇಲ್ಲ.
ತಪ್ಪೇನಿದೆ? ಎಲ್ಲರೂ ಸೇರಿದ್ದಾರೆ. ಒಡನಾಡಿ ಸ್ಟ್ಯಾನ್ಲಿ ಮಾಡಿದ್ದಲ್ಲ ಅದು.
ಹ್ಞೂ
ಒಡನಾಡಿ ಸ್ಟ್ಯಾನ್ಲಿ ಮಾಡಿಬಿಟ್ಟ, ಮಟ್ಟಣ್ಣ ಮಾಡಿಬಿಟ್ಟ, ಯಾರೋ ತಿಮರೋಡಿ ಮಾಡಿಬಿಟ್ರು ಅಂತ ಹೇಳೋದಲ್ಲ ಇದಕ್ಕೆ.
ಹ್ಞೂ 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 ಈಗ ನೀವು ಹೇಳಿದ್ರಿ ಎಲ್ಲ ಜನಗಳು ಎಲ್ಲರೂ ಕೇಳ್ತಾ ಇರೋದು ಇದು ಒಂದು ವಿಷಯ ಅಂತ.
ಹೌದು.
ಆದರೆ ಆ ಎಲ್ಲ ಜನಗಳು, ಆ ಎಲ್ಲ ಹೋರಾಟಗಾರರು ಟಾರ್ಗೆಟ್ ಮಾಡ್ತಿರೋದು ಅಥವಾ ಹೇಳ್ತಿರೋದು, ನೇರ ಆರೋಪ ಮಾಡ್ತಿರೋದು ಒಂದು ಕುಟುಂಬದ.
ಯಾರು ಹೋರಾಟಗಾರ ಅಂದರೆ ಯಾರು?
ಒಂದು ಕುಟುಂಬದ ವಿರುದ್ಧ ಯಾಕೆ? ಅದು ವೀರೇಂದ್ರ ಹೆಗ್ಗಡೆ ಕುಟುಂಬನ ಮಾತ್ರ ಯಾಕೆ, ಬೇರೆ ಯಾರ ಮೇಲೂ?
ಮೇಡಮ್, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನಾನಂತೂ ಹೇಳಿಲ್ಲ.
ನೀವು ವೀರೇಂದ್ರ ಹೆಗ್ಗಡೆ ಕುಟುಂಬನ ಟಾರ್ಗೆಟ್ ಮಾಡಿರ್ಲಿಲ್ಲ, ಕುಟುಂಬದ ಮೇಲೆ ಆರೋಪ ಮಾಡಿಲ್ಲ, ಮತ್ತೆ
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾವು ಯಾಕೆ ಮಾಡ್ಬೇಕು ಹೇಳಿ? ನನಗೆ ಗೊತ್ತಾ ರೇಪ್ ಮಾಡಿದವ್ರು ಯಾರು ಅಂತ?
ಹಾಂ
ನೋಡಿ ಹೇಳಿ, ನನಗೇನಾದ್ರು ಗೊತ್ತಾ? ನಾನು ಸಾಕ್ಷಿನಾ? ನೋಡ್ಬಿಟ್ಟಿದ್ದೀನಾ? Why should I talk about a respectful family?
ನೋಡಿಲ್ಲ.
ಒಂದು. ಎರಡರಿಂದ ಕ್ಷೇತ್ರದ ಬಗ್ಗೆ ನಾನು ಯಾಕೆ ಮಾತಾಡಬೇಕು? ಅನಾವಶ್ಯಕವಾದಂಥ ನಾಲಿಗೆ ಉದ್ದ ಮಾಡಬೇಕು? ನನಗೆ ಗೊತ್ತಿದೆ ನಾನು ಏನು ಮಾತಾಡಬೇಕು ಅಂತ ಹೇಳೋದ್ರ ಬಗ್ಗೆ. ನಾನು ಅವೆಲ್ಲ ಮಾಡಲ.
ಆದ್ರೂ ನೀವು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಹೋರಾಟದ ರೂಪುರೇಷೆ ಮಾಡಿದ್ರಲ್ಲ, ಕೇಳ್ಬಿಡ್ತೀನಿ.
ಹಾಂ, ಇವತ್ತು ಏನಾಗಿದೆ ನಾನು ಹೇಳಲ್ಲ.
ಆ ನಿಮ್ಮ ಈ ಪ್ರಗತಿಪರರು, ಈ ಜನ ಪರ ಹೋರಾಟಗಾರರ ಜೊತೆ ಗಿರೀಶ್ ಮಟ್ಟಣ್ಣನವರು, ತಿಮರೋಡಿ ಇವ್ರು ಯಾರೂ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರಲಿಲ್ವಾ ಈ ಹೋರಾಟದಲ್ಲಿ? ನೀವು ರೂಪುರೇಷ್
ಮೇಡಮ್, ನಾನು ಹೇಳ್ತೀನಿ, ಇದು ಒಂದು ರಾಜ್ಯಾದ್ಯಂತ ನಡೀತಿರುವಂಥ ಹೋರಾಟ. ಇದಕ್ಕೆ ನೀವು ಯಾವುದೋ ಷಡ್ಯಂತ್ರದ ಬಣ್ಣ ಕಟ್ಟಬೇಡಿ. ನಾನು ಹೇಳ್ತೀನಿ, ಒಬ್ಬ
ಅಲ್ಲ, ಮತ್ತೆ ಒಬ್ಬ ಮಾಸ್ಕ್ ಮ್ಯಾನನ್ನು ಒಬ್ಬ ಬರ್ತಾನೆ, ಈಗ ಅವನು ಹೇಳ್ತಿರೋದು, ಅವನ ಹೇಳಿರೋ ಆಧಾರದ ಮೇಲೆ ಮಾಸ್ಕ್ ಮ್ಯಾನ್ ಬರ್ತಾನೆ, ಅವನು ನನಗೆ ಹಿಂಗೆ ಹೇಳಿದ್ರು, ಈ ಥರ ಇಲ್ಲಿ ತಲೆ ಬುರುಡೆ, ಅಲ್ಲಲ್ಲ ನೀವಲ್ಲ, ಈ ಥರ ಒಂದು ಗುಂಪಿದೆ, ಈ ಗುಂಪೇ ಎಲ್ಲ ಮಾಡ್ತಿರೋದು ಅಂತ.
ಹ್ಞೂ ಹ್ಞೂ ಯಾರು ನಾನು ಹೇಳಿದ್ನಂತ? ಹಾಂ, I am not at all, I am not connected with that.
ನೀವು ಆ ಗುಂಪಿನ ಜೊತೆ ಇಲ್ಲ.
ಇಲ್ಲ, ಖಂಡಿತ ಇಲ್ಲ. ಮಾಸ್ಕ್ ಮ್ಯಾನ್ ಅನ್ನುವಂಥದ್ದು ವಿಚಾರ ಏನಿದೆ ಅದು ನನಗೆ ಗೊತ್ತಿಲ್ಲದಿರುವ ಕತೆ. ಅದಕ್ಕೆ ನಮ್ಮ ಯಾವುದು ನಮ್ಮ ನೆರಳು ಅಲ್ಲಿ ಬೀಳಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಷ್ಟೇ ನನ್ನ ಕತೆ. ನಾನು ಏನು ಹೇಳ್ತಾ ಇದ್ದೀನಿ, ಈಗ ಉದಾಹರಣೆಗೆ ಆ ವಿಶ್ಲೇಷಣಾ ಕಾರ್ಯಕ್ರಮ ಬಂತಲ್ವಾ, ಆ ಸಂದರ್ಭದಲ್ಲಿ ಒಬ್ಬರು ಮಹಿಳೆ ಬರ್ತಾರೆ. ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಬಂದಂಥವರು, ನಾನು ಕರೆಕ್ಷನ್ ಮಾಡ್ತಾ ಇದ್ದೀನಿ.
ಓಕೆ, ಯಾವಾಗ?
ವಿಶ್ಲೇಷಣಾ ಕಾರ್ಯಕ್ರಮ 23 ಟೈಮಲ್ಲಿ, ಆ ವಿಶ್ಲೇಷಣಾ ಕಾರ್ಯಕ್ರಮ ಟೈಮಲ್ಲಿ ಬಂದಿರ್ತಾರೆ.
2023ನಲ್ಲ? ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬಂದಂಗೆ ಅವ್ರು ಬಂದಿರ್ತಾರೆ.
ಹ್ಞೂ
ಅವರು ನಮ್ಮನ್ನ ಹತ್ರ ಕರೆದು, ಸರ್ ನಿಮ್ಮ ಹತ್ರ ನಾನೇನೋ ಮಾತಾಡಬೇಕು ಅಂತ ಹೇಳಿರ್ತಾರೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಹೋಗಿದ್ದೆ ಸರ್.
ಹ್ಞೂ ಹ್ಞೂ
ಎಲ್ಲಿಗೆ? ಧರ್ಮಸ್ಥಳಕ್ಕೆ ಹೋಗಿದ್ದೆ.
ಹ್ಞೂ
ನಾನು ಕಣ್ಣಾರೆ ಕಂಡಿದ್ದೇನೆ, ಒಬ್ಬ ಹುಡುಗಿಯನ್ನು ಎತ್ತಾಕೊಂಡು ಹೋಗೋದನ್ನ ನಾನು ನೋಡಿದ್ದೇನೆ.
ಹ್ಞೂ ಹ್ಞೂ
ನಾನು ಇದು ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ದಯಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಅಷ್ಟು ಜನಗಳಿರ್ತಾರೆ, ಅವ್ರ ಮಧ್ಯದಲ್ಲಿ ನಾನು ಇವ್ರ ಹತ್ರ ಮಾತಾಡುವಂಥ ಸ್ಥಿತಿ.
ಹ್ಞೂ
ನನಗೆ ಇದು ಯಾಕೆ ಇದಕ್ಕಿದ್ದಂಗೆ ಬಂದರು ಅಂತ ಹೇಳುವಂಥದ್ದು ಕೂಡ ಒಬ್ಬ ಪ್ರೂಡೆಂಟ್ ಪರ್ಸನ್.
ಹ್ಞೂ.